ಎಲ್ಲ ಯುವಕರು, ಎಲ್ಲ ಹಿರಿಯರು ಎಲ್ಲರೂ ಕೂಡ ತಮ್ಮ ಸಂಪೂರ್ಣವಾಗಿ ಭಕ್ತಿಯಿಂದ ಈ ಪ್ರತಿಯೊಂದು ಕೆಲಸವನ್ನ ತಮ್ಮ ತಮ್ಮ ಒಂದು ನೀಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಂಘ ಸಂಸ್ಥೆಗಳು ಅಥವಾ ಊರಿನ ಡ್ರೈವರ್ಗಳು ಎಲ್ಲ ಇರ್ತಾರೆ, ಡ್ರೈವರ್ಗಳು, ಜೀಪ್ ಡ್ರೈವರ್ಗಳು ಎಲ್ಲರೂ ಕೂಡ ಅನ್ನ ಪ್ರಸಾದಗಳ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ ವಿಧಿದ ಭಕ್ತರು ಕೂಡ ಅನ್ನ ಪ್ರಸಾದ ಮಾಡ್ತಾರೆ. ಮತ್ತ ಎಲ್ಲರೂ ಕೂಡ ಒಂದು ತಣ್ಣನ ನೀರ ತಣ್ಣ ನೀರು ಸಹಿತ ಅವರಿಗೆ ಇದು ಮಾಡ್ತಾರೆ, ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲರೂ ಕೂಡ ಒಮ್ಮಸ್ ಒಮ್ಮ ಒಮ್ಮನಸ್ಸಿನಿಂದ ತಾಯಿಯ ಒಂದು ವಿಜೃಂಭಣೆಯಿಂದ ಜಾತ್ರೆಯನ್ನು ನೆರವೇರ್ತಾ ಇದೆ. ಸುಮಾರು ವರ್ಷಗಳಿಂದ ಇದು ನಡೆದು ಬಂದಿತ್ತು. ಈಗಲೂ ಕೂಡ ಯಾರಿಗೂ ನಾ ಇವನು ಇವ್ರಿಗೆ ಕರಿಬೇಕು ಅವ್ರಿಗೆ ಕರಿಬೇಕು ಅನ್ನೋದೇ ಎಲ್ಲರೂ ಕೂಡ ಇಡೀ ಗ್ರಾಮದ ಜನತೆ, ಹೆಣ್ಣು ಮಕ್ಕಳು, ಗಂಡಸರು ಮತ್ತು ಯುವಕರು, ವೃದ್ಧರು ಎಲ್ಲರೂ ಕೂಡ ಈ ಒಂದು ಗುಡಿಗೆ ಆಗಮಿಸಿ ಆ ಗುಡಿಯ ಜಾತ್ರೆಯನ್ನು ಯಶಸ್ವಿ ಮಾಡಲು ನಾವೆಲ್ಲರೂ ಕೂಡ ಈ ನಮ್ಮ ಮಣೂರು ಗ್ರಾಮದ ಮತ್ತು ಅನೇಕ ಸುತ್ತಮುತ್ತಲಿನ ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ. ಸುಮಾರು ಮುಂಬೈಯಿಂದ ಹಿಡಿದು ಬಿಜಾಪುರ, ಗುಲ್ಬರ್ಗ, ಯಾದಗಿರಿ, ಮುಂಬೈ, ಸೊಲ್ಲಾಪುರ, ಪುಣೆ ಸಾಕಷ್ಟು ಜನರು ಈ ಭಕ್ತರು ಇಲ್ಲಿ ಬರ್ತಕ್ಕಂತ ವ್ಯವಸ್ಥೆ ಇದೆ. ಮತ್ತು ಸಾರಿಗೆ ವ್ಯವಸ್ಥೆನೂ ಕೂಡ ಮಾಡಿದೆ, ಪಶು ಸಂಗೋಪನೆ ಇಲಾಖೆ ಕೂಡ ಮಾಡಿದೆ, ಆರೋಗ್ಯ ಇಲಾಖೆ ಕೂಡ ಕೊಟ್ಟಿದೆ, ಕೆಬಿಗೂ ಕೂಡ ನಾವು ಇನ್ಫಾರ್ಮೇಶನ್ ಕೊಟ್ಟಿದ್ದೇವೆ. ಅವರು ಕೂಡ ಸಾರಿಗೆ ಇಲಾಖೆದವರು, ಡಿಪೋ, ಇಂಡಿ ಡಿಪೋದವರು ಹಾಗೂ ಅಫ್ಜಲ್ಪುರ ಡಿಪೋದವರು, ಕಲಬುರಗಿ ಡಿಪೋದವರು, ಅಕ್ಕಲಕೋಟೆ ಡಿಪೋದವರು, ಎಲ್ಲ ಸೊಲ್ಲಾಪುರ ಡಿಪೋದವರು ಎಲ್ಲರಿಗೂ ಕೂಡ ನಾವು ಒಂದು ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಿದ್ದೆವು ಮತ್ತು ಒಂದು ಲೆಟರ್ ಕೂಡ ಕೊಟ್ಟಿದ್ದೆವು. ಅದಕ್ಕಾಗಿ ಆ ಸೌಕರ್ಯಗಳು ಕೂಡ ಸಾಕಷ್ಟು ಸೌಕರ್ಯಗಳನ್ನು ಇವೆ. ಎಲ್ಲಾ ವ್ಯವಸ್ಥೆಯನ್ನು ಸುಸೂತ್ರವಾಗಿ ನಡೆಯಲು ಯಾರಿಗೂ ಕೂಡ ತೊಂದರೆ ಆಗದಂತೆ ಮತ್ತು ಯಾವುದೇ ಒಂದು ಜಾತಿ ಭೇದ ಮತ ಯಾವುದೇ ಇಲ್ಲದೆ ಎಲ್ಲರೂ ಕೂಡ ಸರ್ವ ಧರ್ಮ ಸಮ್ಮೇಳನ ಅಂತಕ್ಕಂಥ ಒಂದು ಮಾತುದೊಂದಿಗೆ ಯಲ್ಲಮ್ಮ ಜಾತ್ರೆಯನ್ನು ನೆರವೇರ್ತಾ ಇದೆ. ಯಾರೂ ಕೂಡ ಇಲ್ಲಿ ಜಾತಿ ಭೇದ ಮತ ರಾಜಕೀಯ ಎಲ್ಲವನ್ನು ಹೊರಗಿಟ್ಟು ಗ್ರಾಮ ದೇವತೆಯ ಜಾತ್ರೆಯನ್ನು ನೆರವೇರಿಸ್ತಕ್ಕಂಥ ಕೆಲಸವನ್ನು ನಮ್ಮ ಗ್ರಾಮದವರು ಇಲ್ಲಿವರೆಗೆ ಮಾಡ್ಕೊತ ಬಂದಿದ್ದಾರೆ. ಈಗಲೂ ಕೂಡ ನಾವು ಎಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಮತ್ತೆ ತಮಗ
ಇದು ಬರುವ ಭಕ್ತಾದಿಗಳಿಗೆ ನಮ್ಮ ಮಣೂರ್ ಗ್ರಾಮದಿಂದ, ಗ್ರಾಮಸ್ಥರಿಂದ ಏನ್ ಹೇಳಕ್ ಬಯಸ್ತೀರಿ?
ಅವರೆಲ್ಲ ಸುರಕ್ಷಿತವಾಗಿ ನಮ್ಮ ನಮ್ಮೂರನ್ನವರಿಗೆ ಒಂದು ಕಿವಿ ಮಾತನ್ನು ಹೇಳಿದ್ದೇವೆ ನಾವು. ಅವ್ರು ಹೊಡೆದ್ರು ಕೂಡ ಹೊಡೆಸುವರಿ, ಬೈದ್ರು ಕೂಡ ಬಯಸುವರಿ, ಅವರನ್ನೆಲ್ಲ ಸಹಿಸಿಕೊಂಡು ನೀವು ಬಂದಿರತಕ್ಕಂಥ ಭಕ್ತರಿಗೆ ಅವರಿಗೆ ಸರಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಕುಡಿಯುವ ನೀರ, ಅವರಿಗೆ ಅನ್ನ ಪ್ರಸಾದ ಮತ್ತು ದೇವಿಯ ದರ್ಶನವನ್ನು ಸರಿಯಾಗಿ ಮಾಡಿಸಿ ಕಳಿಸಿರಿ ಅಂತಕ್ಕಂಥ ಮಾತನ್ನು ನಾವೆಲ್ಲ ಒಂದು ನಮ್ಮ ಮಣೂರ ಗ್ರಾಮದವರಿಗೂ ಕೂಡ ನಾವು ಕಿವಿ ಮಾತನ್ನು ಹೇಳಿದೆವು. ಆ ರೀತಿಯಾಗಿ ನಾವೆಲ್ಲರೂ ಕೂಡ ಬೈದ್ರು ಕೂಡ ಬಯಸುವರಿ, ಅವರನ್ನೆಲ್ಲ ಸಹಿಸಿಕೊಂಡು ನೀವು ಬಂದಿರತಕ್ಕಂಥ ಭಕ್ತರಿಗೆ ಅವರಿಗೆ ಸರಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಕುಡಿಯುವ ನೀರ, ಅವರಿಗೆ ಅನ್ನ ಪ್ರಸಾದ ಮತ್ತು ದೇವಿಯ ದರ್ಶನವನ್ನು ಸರಿಯಾಗಿ ಮಾಡಿಸಿ ಕಳಿಸಿರಿ ಅಂತಕ್ಕಂಥ ಮಾತನ್ನು ನಾವೆಲ್ಲ ಒಂದು ನಮ್ಮ ಮಣೂರ ಗ್ರಾಮದವರಿಗೂ ಕೂಡ ನಾವು ಕಿವಿ ಮಾತನ್ನು ಹೇಳಿದೆವು. ಆ ರೀತಿಯಾಗಿ ನಾವೆಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದೆವು. ಆ ಬಂದಂತ ಭಕ್ತರಿಗೆ ಯಾವುದೇ ಕೂಡ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತಾ ಇದ್ದೆವು.
ಎಲ್ಲ ಎಲ್ಲರಿಗೂ ಊಟ ಮಾಡ್ತೇವ್ರಿ. ರಾತ್ರಿ ಅಕರ್ತನ ಊಟ ಮಾಡ್ತೇವ್ರಿ, ಏನೂ ತಗೊಳ್ಳಿರಿ, ಎಲ್ಲಾ ಸಂಭಾಳ್ಸ್ಕೊಂಡು ಹೋಗ್ತೇವ್ರಿ.
ಹ್ಮ್. ಹ್ಮ್.
ಎಲ್ಲ ಪಿರಿ ರೀ, ಊಟ ಪಿರಿ, ನೀರ್ ಪಿರಿ, ಎಲ್ಲಾ ದನಗಳಿಗೆ ನೀರ್ ಬಾಯಿ ತಂದು ಹಾಕ್ತೇವ್ರಿ, ಒಳ ನೀರ್ ಅಂತ.
ಆ ಬರುವ ಭಕ್ತಾದಿಗಳಿಗೆ ವಾಹನಗಳು ಉಚಿತವಾಗಿ ಇದು ಮಾಡ್ತಾ ಇದ್ದಾರೆ.
ಹಾ, ವಾಹನಗಳು ಎಲ್ಲ ಸೇವೆ ಮಾಡ್ತೀವಿ ನಾವು.
ಸರ್. ಇನ್ನೊಂದು
ಕಮಿಟಿಯವರು ಮಾಡ್ತಾರ ಅವ್ರ ವ್ಯವಸ್ಥೆ ಎಲ್ಲ. ಆದ್ರೆ ನೀರಿನ ವ್ಯವಸ್ಥೆ ಈಗ ನಮ್ ಗೌಡ ಸೊನ್ನಗೌಡ ಮಾತಾಡ್ರೆ, ಅದಕ್ಕೆ ಮೊದಲು ನಮ್ಮ ಮಾನಸಿಕ ಸರ್ ಮಾತಾಡ್ರೆ, ನಮ್ ಡಾಕ್ಟರ್ ಬಸವಂತ ಬಿಜಾಪುರ ಅವರು ಮಾತಾಡ್ರೆ. ಅದು ವಿಶೇಷವಾಗಿರ್ತಕ್ಕಂಥ ಜಾತ್ರೆ ವಿಶೇಷ ಏನಪ್ಪಾ ಅಂದ್ರೆ ಅನೇಕ ನಾಟಕಗಳು ಇರ್ತವೆ. ಮೂರ್ನಾಲ್ಕು ನಾಟಕಗಳು ಮಾಡ್ತಾರ, ಮತ್ತ ಬಯಲಾಟ ಮಾಡ್ತಾರೆ. ಬಯಲಾಟ ಸಹ ಬಯಲಾಟ ಅಂತಕ್ಕಂಥದ್ದು ಒಂದು ಬಹಳ ನಮ್ಮಲ್ಲಿ ಕಲೆ, ಅದು ವಿಶೇಷವಾಗಿರ್ತಕ್ಕಂಥ ಕಲೆ ಹಳಿ ಜನ ಮಾಡ್ಯಾರ. ಅದು ಕನಿಷ್ಠ ಒಂದು ನಲವತ್ತು ವರ್ಷಗಳ ಹಿಂದೆ ಮಾಡ್ತಕ್ಕಂಥದ್ದು ಈಗ ಅವ್ರು ಮತ್ತೆ ಅವರೇ ಮಾಡ್ಯಾರ.
ಹಾ
ಆ ನಲವತ್ತು ವರ್ಷದ ಹಿಂದಿನ ಒಂದು ಹಳೆ ಇರ್ತಕ್ಕಂಥ ನಾಟಕ ಆ ಯುದ್ಧ ಕಂಡ ವನಕಂಡ ಅಂತ ಏನ ಸರ್ ಅದು ಅದು ಹಳೆಯ ನಲವತ್ತು ವರ್ಷದ ಐವತ್ತು ವರ್ಷ ಅರವತ್ತು ವರ್ಷ ಮಂದಿ ಮಾಡ್ಯಾರ ಈಗ ಅವ್ರು.
ಹಾ ಹಾ
ಅಂತ ಒಂದು ಕಲೆ ನಮ್ಮ ಊರಾಗ ಬಹಳ ಅದ. ಬರ್ತಕ್ಕಂಥ ಭಕ್ತಾದಿಗಳಿಗೆ ಸಾಕಷ್ಟು ನಮ್ಮ ಊರ ಗ್ರಾಮದವರು ಸಾಕಷ್ಟು ವ್ಯವಸ್ಥೆ ಮಾಡ್ತೇವೆ ನಾವು. ಆ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಇಡೀ ಗ್ರಾಮದ ಎಲ್ಲರೂ ಸಹಕಾರ ಮಾಡ್ತಾರೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಜಂಗಿ ಕುಸ್ತಿ ಇರ್ತದೆ ಸರ್ ನಮ್ಮಲ್ಲಿ. ಆ ಹನ್ನೆ ಹದಿಮೂರನೇ ತಾರೀಕಿಗೆ ಜಂಗಿ ಕುಸ್ತಿ ಇರ್ತದೆ ಸರ್, ಸಾಯಂಕಾಲ ಐದು ಗಂಟೆಗ ಆ ಕುಸ್ತಿ ಕಾರ್ಯಕ್ರಮ ಒಂದು ಒಳ್ಳೆಯ ರೀತಿಯಿಂದ ಮಾಡ್ಬೇಕನ್ನೋದ. ಇನ್ನೂ ಅನೇಕ ಭಕ್ತಾದಿಗಳಿಗೆ ಪ್ರಸಾದ ಪ್ರಸಾದ ವ್ಯವಸ್ಥೆ ಇರ್ತದ, ಮತ್ತೆ ಗೀಗಿ ಪದ ಇರ್ತದ ಎಲ್ಲ.
ಹದಿಮೂರನೇ ತಾರೀಕು.
ಹದಿಮೂರು ತಾರೀಕಿಗೆ ವಿವಿಧ ಚಿಟ್ಟಲಿಗೆಗಳು ಬರ್ತಿರ್ತಾವ ಅಥವಾ ಚೌಡಿಕೆಯರು ಬರ್ತಾರೆ. ಅನೇಕ ರೀತಿಯಿಂದ ಬೇರೆ ಬೇರೆ ಕಲಾವಿದರು ನಮ್ಮಲ್ಲಿ ಬರೋದ್ರಿಂದ ವಿಶೇಷವಾಗಿ ಜಾತ್ರೆ ಆಚರಣೆ ಮಾಡ್ಬೇಕಂತ ಹೇಳಿ ಇಡೀ ಗ್ರಾಮದ ಎಲ್ಲರೂ ನಾವು ಒಂದು ಸಮ್ಮುಖದಲ್ಲಿ ನಾವು ತಯಾರು ಮಾಡ್ಕೊಂಡಿದ್ದೀವಿ ಸರ್ ಈಗ ಈಗಾಗಲೇ.
ಪಂಚಾಯತಿ ಲೆಟರ್ ಹಾಕಿವು, ಹದಿನೈದು ದಿವಸದಿಂದ ಕೇಳ್ತಾ ಇದೀವಿ.
ಹಾ
ಇಂಡಿ ಎಂ ಎಲ್ ಎ ಕೇಳಿದೆವು, ಲೆಟರ್ ಕಳಿಸಿವಿ, ನೀರು ಬಿಡೋದು ಬಿಡ್ತೀವಿ ಅಂತ ಹೇಳ್ತಾವ.
ಹಾ ಏನು
ಅಕ್ಕಲಕೋಟೆ ಎಂ ಎಲ್ ಎರಿಗೂ ಕೇಳಿದೆವು.
ಹಾ
ಅಂದ್ರೆ ಮಹಾರಾಷ್ಟ್ರ ಉಜ್ಜಿನಿ ಡ್ಯಾಮ್ ಇರೋದ್ರಿಂದ ಇಲ್ಲಿ ನಮ್ಮ ಊರು ಬಿಟ್ಟು ಒಂದು ಐದು ಕಿಲೋಮೀಟರ್ ಮೇಲೆ ಡ್ಯಾಮ್ ಇದೆ. ಅವರು ಕರ್ನಾಟಕ ಬಿಡಂಗಿಲ್ಲ, ಕಟ್ ಮಾಡಿದ್ರು.
ಹಾ
ಒಂದು ಒಂದಿಷ್ಟು ಒಂದು ಹನಿ ನೀರು ಸಿಗಂಗಿಲ್ಲ ಅಲ್ಲಿ ನಮ್ಗೆ. ಅದು ನಮ್ಗೆ ಏಪ್ರಿಲ್ದಾಗ ಬಿಡ್ಬೇಕನ್ನೋದು ರೂಲ್ಸ್ ಅದ ಸರ್ಕಾರದಿಂದ. ನಮ್ ಯಾವ ಅಧಿಕಾರಿನೂ ಅದಕ್ಕೆ ಮಾನ್ಯತೆ ಮಾಡಿ ನಮ್ ನೀರು ಸಿಗಂಗಿಲ್ಲ. ಜಾತ್ರೆ ಸಲುವಾಗಿ ಬಿಡುವಂತ ಮೊನ್ನೆ M L A Akkalkot M L A letter ಕೊಟ್ಟಿವು, ಇಂಡಿ ಎಂ ಎಲ್ ಎ ಕೊಟ್ಟಿವು, ಅಬ್ಜಾಪುರ ಎಂ ಎಲ್ ಎ ಕೊಟ್ಟಿದ್ದೆವು, ಮತ್ತೆ ಎಲ್ಲ ಕಡೆ ಮುಖ್ಯಮಂತ್ರಿ ಸತ್ಯ ಕಳಿಸಿದ್ದೇವೆ.
ಹೌದು,
ಈಗಾಗಲೇ ನಮಗೆ ನೀರು ಬೇಕು, ನಾಳೆ ಕುಡಿಲಿಕ್ಕೆ ನೀರು ಎಲ್ಲ ಹೊಲಸಗರಿ ದನ ಕರುಗಳು ಎಲ್ಲ ಸಾಯ್ಲಿಕ್ಕೆ ಸ್ವಲ್ಪ ಅದಕ್ಕೆ ನಿಮ್ಮ ಮುಖಾಂತರ ತಿಳಿಪಡಿಸೋದು ಏನಂದ್ರೆ, ನೀವು ಸ್ವಲ್ಪ ಮಾಧ್ಯಮದವರು
ನೀರು
ಹೆಲ್ಪ್ ಆಗ್ಲಿ.
ಅದಕ್ಕೆ ನಿಮ್ದು ಇದ್ರ ಮುಖಾಂತರ ಜರ ಎಲ್ಲರಿಗೂ ಕಳ್ಸಿದ್ರೆ ನಮ್ಗೆ ಆ ತರ ವಿಶ್ವಾಸ ನಿಮ್ಮ ಮೇಲೆ.
ಪ್ರಯತ್ನ ಮಾಡ್ತೀವಿ. ಓಕೆ ರೀ,
ಅಲ್ಲಿ ಇಲ್ಲಿ ಟ್ಯಾಂಕರ್ ತಂದು ಹಾಕೋಬೇಕು ಸರ್, ಟ್ಯಾಂಕರ್ ತಂದು ಹಾಕೋತೇವೆ.
ಟ್ಯಾಂಕರ್
ಹೊಲಗಳದಾಗ ಚಲೋ ಯಾರು ರೈತರು ಕೊಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಅವೇ ಹೊಲಸ ನೀರು ತರೋದು ಫಿಲ್ಟರ್, ಊರಲ್ಲಿ ಫಿಲ್ಟರ್ ಅದಾವ, ಅದು ರೊಕ್ಕ ಕೊಟ್ಟೆ ತಂದು ಕುಡಿಬೇಕು.
ಹಾಂ
ಈ ಕುಡಿಲಿಕ್ಕೆ ಯಾವ ನೀರು ಉಪಯೋಗ ಇಲ್ಲ ಊರೊಳಗ.
ಹಾಂ
ಪಂಚಾಯತ್ಲಿಂದ ಆ ತರ ಏನು ನೀರಿನ ವ್ಯವಸ್ಥೆ ಇಲ್ಲ. ನೀರೇ ಕಮ್ಮವ್ರು ಅವ್ರು ಮಳೆಯಾಗ ನೀರಿಲ್ಲ, ಅವ್ರು ಕೇಳ್ತಾ ಇರ್ತಾರೆ. ಅದಕ್ಕೆ ತಮ್ಮ ಮುಖಾಂತರ ತಿಳಿಪಡಿಸೋದಂದ್ರೆ ನಮ್ ನೀರಿನ ವ್ಯವಸ್ಥೆ ಮಾಡ್ಬೇಕು, ನೀವು ಹೆಲ್ಪ್ ಮಾಡ್ಬೇಕಂತ ನಾ ಜಿಲ್ಲಾಧಿಕಾರಿ ಮುಖಾಂತರ ಆಗಲಿ, ತಹಸೀಲ್ದಾರ್ ಆಗಲಿ ಎಲ್ಲ ಲೆಟರ್ ಕೊಟ್ಟಿದ್ದೀವಿ, ಇವತ್ತಿನ ತನ ಬಂದಿಲ್ಲ ಅವ್ರು.
ಆಯ್ತು ಮಾಡಿ.
ಅದಕ್ಕಾಗಿ ಸ್ವಲ್ಪ ಅನುಕೂಲ ಮಾಡ್ಕೊಟ್ರೆ ನಿಮಗೂ ಆ ದೇವ್ರು ಒಳ್ಳೇದು ಮಾಡ್ತಾರೆ.
ಓಕೆ.